ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಬಾಳೆಕಾಯಿ ತಂಜಾವೂರು ಪಲ್ಯ ಮಾಡೋದು ಹೇಳ್ಕೊಡ್ತೀನಿ. ಇದು ತಂಜಾವೂರಲ್ಲಿ ಫೇಮಸ್ಸು ಬಾಳೆಕಾಯಿ ಪಲ್ಯ. ಇದು ನಮ್ಮ ಅತ್ತೆಯಿಂದ ನಾನು ಕಲಿತೆ. ಇದಕ್ಕೆ ಮೊದಲು ಕಡಲೆಬೇಳೆನ ಒಂದು 2 ಅವರ್ಸ್ ನೆನೆಸಿ, 1 ಅವರ್ ಅಥವಾ 2 ಅವರ್ಸ್ ನೆನೆಸಿ ಇಟ್ಕೊಳ್ಬೇಕು. ಈ ಥರ ಬೌಲಲ್ಲಿ 3 ಬೌಲ್ ತೊಗೊಂಡಿದ್ದೇನೆ ಕಡಲೆಬೇಳೆ. ನೆನೆಸಿ 3 ಅವರ್ಸ್ ನೆನೆಸಿದ್ದೇನೆ ನಾನು. ನೆನೆಸಿ ಅದನ್ನು ನೀರೆಲ್ಲ ತೆಗೆದು ಇಟ್ಟಿದ್ದೇನೆ. ಆಂಬಡೆ ಮಾಡೋಕ್ಕೆ ಹೇಗೆ ಇಡ್ತೀವೋ ನಾವು ಅದೇ ಥರ ನೀರೆಲ್ಲ ತೆಗೆದು ಇಟ್ಟಿದ್ದೇನೆ. ಮತ್ತು 2 ಬಾಳೆಕಾಯಿ, ಈ ಸೈಜ್ದು 2 ಬಾಳೆಕಾಯಿ ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ 3 ತೊಗೊಳ್ಬೋದು, 4 ತೊಗೊಳ್ಬೋದು. ನಾನು 2 ತಗೊಂಡಿದ್ದೇನೆ. ಎಣ್ಣೆ, ಸಾಸಿವೆ ಒಗ್ಗರಣೆಗೆ. ಇದಕ್ಕೆ ಎಣ್ಣೆ ತುಂಬ ಬೇಕು, ಅದಕ್ಕೆ ಒಂದು ಬೌಲ್ ತೊಗೊಂಡಿದ್ದೇನೆ ಎಣ್ಣೆ. ಮತ್ತು ಸಾಸಿವೆ, ಕರಿಬೇವು, ರುಬ್ಬಕ್ಕೆ ಒಣಮೆಣಸಿನ್ಕಾಯಿ ಖಾರದ್ದು ಒಂದು 15 ತೊಗೊಂಡಿದ್ದೇನೆ. ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 3 ತೊಗೊಂಡಿದ್ದೇನೆ ಕಲರ್ಗೆ. ಸ್ವಲ್ಪ ಧನಿಯಾ. ಇದೆರಡನ್ನು ಹುರಿಬೇಕಂತಿಲ್ಲ, ಹಸಿದೆ ಫಸ್ಟು ರುಬ್ಕೊಳ್ಬೇಕು. ಸ್ವಲ್ಪ ಪುಡಿ ಮಾಡಿಕೊಂಡು ಮತ್ತೆ ತೆಂಗಿನಕಾಯಿ ಹಾಕಿ ಒಂದು ಸಲ ಗ್ರೈಂಡ್ ಮಾಡಿ ಮತ್ತೆ ಕಡಲೆಬೇಳೆನ ಹಾಕಬೇಕು. ಈಗ ನೋಡೋಣ, ಮಿಕ್ಸಿಗೆ ಹಾಕ್ತೀನಿ ನೋಡಿ. ಈಗ ಧನಿಯಾ ಮತ್ತು ಒಣಮೆಣಸಿನ್ಕಾಯಿ ಇದೆರಡು ಹಾಕಿ ಫಸ್ಟು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಈ ಥರ ಗ್ರೈಂಡ್ ಮಾಡ್ಕೋಬೇಕು ಡ್ರೈಯಾಗಿ, ಹುರಿಯೋದಿಲ್ಲ, ಹಸಿದೆ ಡ್ರೈಯಾಗಿ ಈಗ ಮಿಕ್ಸಿ ಮಾಡಿಕೊಂಡು ಅದಕ್ಕೆ ತೆಂಗಿನಕಾಯಿ. ಈಗ ಇದನ್ನು ಒಂದು ಸಲ ಮಿಕ್ಸಿ ಮಾಡಿಕೊಂಡು ಆಮೇಲೆ ಕಡಲೆಬೇಳೆನ ಹಾಕಬೇಕು. ಈಗ ನೋಡಿ, ತೆಂಗಿನಕಾಯಿ ಹಾಕಿ ರುಬ್ಬಿದ್ದೀನಿ. ಈಗ ಇದಕ್ಕೆ ಕಡಲೆಬೇಳೆ ಹಾಕಿ ನೀರೇ ಹಾಕಬಾರ್ದು, ಡ್ರೈ ಆಗಿದೆ ನೋಡಿ. ಆಂಬಡೆ ಮಾಡೋಕ್ಕೆ ಹೇಗೆ ನೆನೆಸಿರ್ತೀವಿ ಹಾಗೆ ನೋಡಿ, ನೀರೇ ಇಲ್ಲ, ಎಲ್ಲ ಬಸ್ತಿದ್ದೀನಿ. ಪೂರ್ತಿ ನೀರು ತೆಗೆದು ಹಾಕಿ ಹೇಗೆ ಆಂಬಡೆಗೆ ರುಬ್ತೀವೋ ಅದೇ ಥರ ಹಾಕಿ ರುಬ್ಕೊಳ್ಬೇಕು, ನೀರು ಹಾಕಬಾರ್ದು. ನೋಡಿ, ಹೀಗೆ ರುಬ್ಕೊಂಡು ಬರಬೇಕು. ಬೇಳೆಗಳೆಲ್ಲ ನುರಿಬೇಕು, ನೀರೇ ಹಾಕಬಾರ್ದು. ನೀರು ಹಾಕ್ದೀರ ಹೀಗೆ ಗಟ್ಟಿಯಾಗಿ ರುಬ್ಕೊಂಡು ಬರಬೇಕು. ಹೀಗೆ ನೋಡಿ, ಹೀಗೆ ಸರಿ ನೋಡ್ಕೊಳ್ಳಿ. ಈಗ ಇದನ್ನು ಒಗ್ಗರಣೆ ಹಾಕೋಣ, ಹೇಗೆ ಅಂತ ತೋರಿಸ್ತೀನಿ ನೋಡಿ. ಎಣ್ಣೆ ಕಾದಿದೆ. ಈಗ ಸಾಸಿವೆ ಚಿಟ್ಗುಡ್ತಾ ಇದೆ, ಕರಿಬೇವು, ಈಗ ಹೆಚ್ಚಿರೋ ಬಾಳೆಕಾಯಿ ಹಾಕ್ಬಿಡೋಣ. ಬಾಳೆಕಾಯಿ ನೋಡಿ ಸಣ್ಣ ಸಣ್ಣಕ್ಕಿರಬೇಕು, ಹೀಗೆ ಇಷ್ಟು ಸೈಜ್ ಇದ್ದರೆ ಸಾಕು. ಮಾಮೂಲಿ ಪಲ್ಯ ಮಾಡಿ ತಿನ್ನೋಕ್ಕಿಂತ ಈ ಥರ ಮಾಡಿದ್ರೆ ಡಿಫ್ರೆಂಟ್ ಆಗಿದೆ ಇದು, ಟೇಸ್ಟು ಡಿಫ್ರೆಂಟ್ ಆಗಿದೆ. ಸ್ವಲ್ಪ ಮಾಡೋದು ಪ್ರೊಸೀಜರ್ ಸ್ವಲ್ಪ ದೊಡ್ಡದು, ಟೈಮ್ ತಗೊಳುತ್ತೆ, ಬಟ್ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್.
ನೋಡಿ, ಈಗ ಬೆಂದಿದೆ, ಎಣ್ಣೆನಲ್ಲೇ ಬೆಂದಿದೆ. ನೀರು ಹಾಕಲಿಲ್ಲ ನಾನು, ಎಣ್ಣೆನಲ್ಲೇ ಬೇಯಿಸಿದ್ದೀನಿ. ಸ್ವಲ್ಪ ಅರಿಶಿನ, ಸ್ವಲ್ಪ ಇಂಗು, ಇಂಗು ಸ್ವಲ್ಪ ಜಾಸ್ತಿನೇ ಹಾಕಬೇಕು, ಕಡಲೆಬೇಳೆ ಹಾಕ್ತೀವಲ್ಲ ಗ್ಯಾಸ್ ಆಗುತ್ತೆ ಅಂತ. ಮತ್ತು ಉಪ್ಪು ಹಾಕಿ ಒಂದು ಸಲ ಕಲಸಿ ಆಮೇಲೆ ಕಡಲೆಬೇಳೆದು ಹಾಕಬೇಕು. ಈಗ ನೋಡಿ, ಕಡಲೆಬೇಳೆ ಹಾಕೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ತಗೊಳುತ್ತೆ. ಇದು ಹಾಕಿ ಹುರಿತಾ ಬರಬೇಕು, ನೀರು ಏನು ಹಾಕಬಾರ್ದು, ಹುರಿತಾ ಬರಬೇಕು. ಸ್ವಲ್ಪ ಟೈಮ್ ತಗೊಳುತ್ತೆ, ಒಂದು 5 ಮಿನಿಟ್ಸ್ ಆದರೂ ಹುರಿಬೇಕು. ನೋಡಿ, 2 ಮಿನಿಟ್ಸ್ ಆದಮೇಲೆ ಈ ಥರ ಆಗಿದೆ. ಇನ್ನೂ ಕೂಡ ಅದು ಹುರಿಬೇಕು. ಇದು 2 ಮಿನಿಟ್ಸ್ ಆದಮೇಲೆ ಇಷ್ಟು ಹೀಗೆ ಬರುತ್ತೆ. ಇದು ಎಣ್ಣೆ ಇನ್ನೂ ಕಮ್ಮಿ ಆಗಿದೆ, ಇನ್ನು ಸ್ವಲ್ಪ ಹಾಕ್ತಾ ಇದ್ದೀನಿ. ಆಗ ಒಂದು ಬೌಲ್ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ತಗೊಳುತ್ತೆ. ಇನ್ನೂ ಒಂದು 2 ಮಿನಿಟ್ಸ್ ಇದು ಬೇಯಬೇಕು. ಸ್ವಲ್ಪ ಸಣ್ಣ ಬೆಂಕಿಯಲ್ಲೇ ಹುರಿಸ್ಬೇಕು ಇದನ್ನು, ಉರಿ ಜಾಸ್ತಿ ಇಡಬಾರ್ದು. ಸಣ್ಣ ಬೆಂಕಿಯಲ್ಲಿಟ್ಟು ಇದನ್ನು ಹುರಿತಾ ಬರಬೇಕು, ಕೈ ಬಿಡಬಾರ್ದು, ಹುರಿತಾ ಬರಬೇಕು. ಸಣ್ಣ ಬೆಂಕಿಯಲ್ಲಿ ಇಡಬೇಕು. ನೋಡಿ, ಹೀಗೆ ಉದುರು ಉದುರಾಗಿ ಹಾಕಬೇಕು. ಈಗ ಒಂದು 5-6 ನಿಮಿಷ ಹುರಿದಿದ್ದೀನಿ, ಸಣ್ಣ ಉರಿಯಲ್ಲೇ ಹುರಿದಿದ್ದೀನಿ. ನೋಡಿ, ಹೀಗೆ ಉದುರು ಉದುರು ಉದುರಾಗಿ ಬರಬೇಕು, ಪುಡಿ ಪುಡಿಯಾಗಿರ್ಬೇಕು. ಹೀಗೆ ಅಷ್ಟು ತನಕ ಹುರಿಬೇಕು. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನೀವು ತಿಂದರೆ ಮತ್ತೆ ಪದೇ ಪದೇ ಮಾಡ್ತೀರಾ, ವಾರಕ್ಕೊಂದ್ಸಲ ಆದರೂ ಮಾಡ್ತೀರಾ. ಸ್ವಲ್ಪ ಗ್ಯಾಸ್ ಆಗುತ್ತೆ, ಅದಕ್ಕೆ ಇಂಗು ಸ್ವಲ್ಪ ಜಾಸ್ತಿ ಹಾಕಬೇಕು ಇದಕ್ಕೆ. ನೋಡಿ, ಹೀಗೆ ಇದನ್ನು ಮಜ್ಜಿಗೆ ಹುಳಿ ಜೊತೆ ತಿನ್ನಬೇಕು. ಈಗ ಬೌಲ್ಗೆ ಹಾಕೋಣ, ಸರ್ವಿಂಗ್ ಬೌಲ್ಗೆ. ಮಜ್ಜಿಗೆ ಹುಳಿ ಇದಕ್ಕೆ ಕಾಂಬಿನೇಷನ್ನು. ನಾನು ಡಿಸ್ಕ್ರಿಪ್ಷನಲ್ಲಿ ನಂದು ಮಜ್ಜಿಗೆ ಹುಳಿದು ವಿಡಿಯೋ ಕೊಡ್ತೇನೆ. ದೊಡ್ಡ ಪಾತ್ರೆ ಮಜ್ಜಿಗೆ ಹುಳಿ ಮಾಡಿದ್ದೀನಿ. ಆ ದೊಡ್ಡ ಪಾತ್ರೆ ಒಂದು ಸ್ಕಿಪ್ ಮಾಡಿ ಉಳಿದದನ್ನು ಹಾಗೆ ಮಾಡಿ ಅದೇ ಮಜ್ಜಿಗೆ ಹುಳಿ ಜೊತೆ ಇದನ್ನು ತಿನ್ಬೋದು. ತುಂಬ ಟೇಸ್ಟಾಗಿರುತ್ತೆ. ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಇದು ಎಲ್ಲೂ ಇಲ್ಲ ಈ ರೆಸಿಪಿ, ಇದು ಹೊಸ್ತು ಅಂದ್ಕೊಳ್ತೀನಿ. ನಮ್ಮ ಅತ್ತೆ ಹತ್ರದಿಂದ ನಾನು ಕಲ್ತಿದ್ದು. ಇದು ಹೊಸ ರೆಸಿಪಿ, ಒಮ್ಮೆ ಮಾಡಿ ನೋಡಿ ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.